ಹಲೋ ಎಲ್ರಿಗೂ ನಮಸ್ಕಾರ. ನಾಳೆಯಿಂದ ಮತ್ತೊಮ್ಮೆ I P L start ಆಗ್ತಾ ಇದೆ. ಸೊ ಒಂದು ವಾರದ ಬ್ರೇಕ್ನ ಬಳಿಕ ನಾಳೆ ಮತ್ತೊಮ್ಮೆ I P L ಬರಲಿದೆ. ಸೊ ಮೊದಲ ಪಂದ್ಯದಲ್ಲೇ R C B versus K K R ಮುಖಾಮುಖಿ ಆಗ್ತಾಯಿದೆ. ಸೊ ಆ ಸ್ಟಾರ್ಟಿಂಗ್ ಕೂಡ ಅದೇ ರೀತಿ ಆಗಿತ್ತು. ಈ ಸೀಸನ್ನಲ್ಲಿ ಕೆ ಕೆ ಆರ್ ಮತ್ತು ಆರ್ ಸಿ ಬಿಯಿಂದನೇ ಕಿಕ್ ಆಫ್ ಆಗಿತ್ತು. ಸೊ ಸೆಕೆಂಡ್ ಟೈಮ್ ಕೂಡ ಇವಾಗ ಆರ್ ಸಿ ಬಿ ಮತ್ತು ಕೆ ಕೆ ಆರ್ನಿಂದನೇ ಕಿಕ್ ಆಫ್ ಆಗ್ತಾಯಿದೆ. ನಾಳೆ ಬೆಂಗಳೂರಿನಲ್ಲಿ ಮ್ಯಾಚ್ ನಡೀತಾ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಾಳಿನ ಪಂದ್ಯ ನಡೀತಾ ಇರೋದು. ಸೊ ಹೇಜಲ್ವುಡ್ಡು ಬರೋದು ಥರ ಕಾಣ್ತಾ ಇಲ್ಲ. ಸೊ ನಾಳಿನ ಪಂದ್ಯಕ್ಕೆ ಬರೋದಿಲ್ಲ ಅನಿಸುತ್ತೆ. ಇನ್ನೂ ಕೂಡ ರಿಕವರ್ ಆಗ್ತಾಯಿದ್ದಾರಂತೆ ಅವರು, ಸೊ ಇಂಜುರಿಯಿಂದ. ಸೊ ಹಾಗಾಗಿ ಪ್ಲೇ ಆಫ್ಸ್ ಟೈಮ್ನಲ್ಲಿ ಸಿಕ್ಕಿದ್ರೆ ಉತ್ತಮ ಆಗುತ್ತೆ. ಸೊ ಬರ್ತಾರಾ ಇಲ್ವಾ ಅಂತ ಇನ್ನೂ ಕೂಡ ಖಚಿತವಾಗಿ ಗೊತ್ತಾಗಿಲ್ಲ. ಸೊ ನೋಡೋಣ. ನಾಳಿನ ಪಂದ್ಯಕ್ಕಂತೂ ಇರಲ್ಲ ಅಂತ ಅಂದ್ಕೊಳ್ತೀನಿ, ಯಾಕಂದರೆ ಇನ್ನೂ ಕೂಡ ಅವರು ಬಂದೇ ಇಲ್ಲ. ಸೊ ಹಾಗಾಗಿ ನಾಳಿನ ಪಂದ್ಯಕ್ಕೆ ಇರೋದಿಲ್ಲ. ಸೊ ಹಾಗಾಗಿ ಹೇಜಲ್ವುಡ್ ಇಲ್ಲದೇ ಲುಂಗಿ ಗಿಡಿ ಕಡೆನೇ ನೋಡ್ಬೋದು, ಇಲ್ಲಾಂದರೆ ನುವಾನ್ ತುಷಾರ ಕಡೆ ಬರ್ಬೋದಾ ಅಂತ ಪ್ರಶ್ನೆಗಳು ಬರ್ತಾಯಿದೆ ಆರ್ ಸಿ ಬಿ ಕಡೆ ನೋಡೋದಾದರೆ. ಇನ್ನು ಮ್ಯಾಚ್ನಲ್ಲಿ ಬದಲಾವಣೆ ಆಗಲೇಬೇಕಾಗುತ್ತೆ, ಯಾಕಂದರೆ ಎಲ್ಲ ಅವೈಲೇಬಲ್ ಪ್ಲೇಯರ್ಸ್ ಯಾರ್ಯಾರಿದ್ದಾರೆ ಅವರು ಈ ಈ second time I P L start ಆದಾಗ ಇರೋದಿಲ್ಲ ಖಂಡಿತವಾಗ್ಲೂ. ದೇವದತ್ ಪಡಿಕಲ್ ಆವಾಗಲೇ ರೂಲ್ಡ್ ಔಟ್ ಆಗಿದ್ದರು. ಇನ್ಫ್ಯಾಕ್ಟ್ ರಜತ್ ಪಾಟಿದಾರ್ ಅವೈಲಬಿಲಿಟಿ ಕೂಡ ಇನ್ನೂ ಗೊತ್ತಾಗಿಲ್ಲ. ಇಂಜುರಿ ರಿಕವರ್ ಆಗಿದ್ದಾರಾ ಇಲ್ವಾ ಅಂತ ಗೊತ್ತಾಗ್ತಾ ಇಲ್ಲ. ಅವರು ಇಲ್ಲ ಅಂದರೆ ಜಿತೇಶ್ ಶರ್ಮಾಗೆ ಕ್ಯಾಪ್ಟನ್ಸಿ ಕೊಡೋದು ಅಂತ ಆವಾಗ ಚರ್ಚೆ ಆಗಿತ್ತಂತೆ. ಸೊ ಹೋಪ್ಫುಲಿ ಅದನ್ನೇ ಆಗುತ್ತೆ ಈಗ ಮತ್ತೊಮ್ಮೆ ಸ್ಟಾರ್ಟ್ ಆದಾಗ ಏನಾದರೂ ಇವರು ಇಲ್ಲ ಅಂದರೆ. ಸೊ ಹಾಗಾಗಿ ಓಪನರ್ಸ್ಗಳ ಓಪನರ್ಸಲ್ಲಿ ಬೆಥೆಲ್ ಮತ್ತು ಸಾಲ್ಟ್ ಇಬ್ಬರು ಕೂಡ ಫಿಟ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಸೊ ಯಾರನ್ನ ಆಡಿಸ್ತಾರೆ ಅಂತ ಡೌಟ್ ಆಗ್ತಾಯಿದೆ. ಸೊ ಮೋಸ್ಟ್ ಪ್ರೊಬಬ್ಲಿ ಬೆಥೆಲ್ ಕಡೆನೇ ಹೋಗ್ಬೋದು ಅಂತ ಅನಿಸ್ತಾ ಇದೆ. ಇನ್ಫ್ಯಾಕ್ಟ್ ಅವರು ಸ್ಪಿನ್ ಕೂಡ ಹಾಕ್ತಾರೆ ಏನಾದರೂ ಮಿಡ್ಲಲ್ಲಿ ಏನಾದರೂ ಬೇಕಾಯಿತು ಅಂತ ಅಂದರೆ. ಸೊ ಹಾಗಾಗಿ ವಿರಾಟ್ ಜೊತೆ ಬೆಥೆಲ್ ಓಪನಿಂಗ್ ಮಾಡಿದ್ರೆ ಪಡಿಕಲ್ ಅವರ ಪ್ಲೇಸ್ಗೆ ಮೋಸ್ಟ್ ಪ್ರೊಬಬ್ಲಿ ಅಗರ್ವಾಲ್ನವ್ರನ್ನೇ ತಗೋಬೋದು. ಇಲ್ಲ ಅಂದರೆ ಸ್ವಸ್ತಿಕ್ ಚಿಕಾರ ಕಡೆ ಕೂಡ ನೋಡ್ಬೋದು, ಯಾಕಂದರೆ ಅವರು ಡಿಸ್ಟ್ರಾಕ್ಟಿವ್ ಬ್ಯಾಟ್ಸ್ಮನ್ ಆಗಿದ್ದಾರೆ, ಒಂದು ಚಾನ್ಸ್ ಕೊಟ್ಟು ಕೂಡ ನೋಡ್ಬೋದು. ಇಲ್ಲಾಂದರೆ ನಮ್ಮ ಕನ್ನಡಿಗ ಮನೋಜ್ ಭಾಂಡಗೆ ಅವ್ರನ್ನ ಮತ್ತೊಮ್ಮೆ ತಂದರೂ ತರ್ಬೋದು. ಸೊ ಯಾರು ಬರ್ತಾರೋ ಗೊತ್ತಿಲ್ಲ ಒನ್ ಡೌನ್ ಪ್ಲೇಸ್ಗೆ. ವಿರಾಟ್ ಕೊಹ್ಲಿನ ಒನ್ ಡೌನ್ಗೆ ಪುಷ್ ಮಾಡ್ತಾರಾ ಅಂತ ಹಾಗೆ ಮಾಡೋದು ಡೌಟ್ ಅಂತ ಅನಿಸ್ತಾ ಇದೆ. ಹಾಗೆ ಮಾಡಬಾರ್ದು, ಯಾಕಂದರೆ ಓಪನಿಂಗ್ನಲ್ಲಿ ಸಖತ್ ಫ್ಲೋದಲ್ಲಿ ಕಾಣ್ತಾ ಇದ್ದಾರೆ ವಿರಾಟ್ ಕೊಹ್ಲಿ. ಸೊ ಹಾಗಾಗಿ ಒನ್ ಡೌನಲ್ಲಿ ಅಗರ್ವಾಲ್ ಇಲ್ಲ ಅಂದರೆ ಸ್ವತ್ ಸ್ವಸ್ತಿಕ್ ಚಿಕಾರ ಅಥವಾ ಮನೋಜ್ ಭಾಂಡಗೆ ಆಡಿಸ್ಕೋಬೇಕು. ಒನ್ ಡೌನಲ್ಲಿ ಪತಿದಾರ್ ಏನಾದರೂ ಇನ್ಫ್ಯಾಕ್ಟ್ ಫಿಟ್ ಆದರೆ ಅವರೇ ಆಡಬೇಕು ಒನ್ ಡೌನಲ್ಲಿ. ನೋಡೋಣ ಏನಾಗುತ್ತೆ ಅಂತ. ಸೊ ಪತಿದಾರ್ ಫಿಟ್ ಇದ್ದರೆ ಅವರು, ಇಲ್ಲಾಂದರೆ ಅವರ ಪ್ಲೇಸ್ಗೆ ಅವರ ಪ್ಲೇಸ್ಗೂ ಕೂಡ ಮನೋಜ್ ಭಾಂಡಗೆ ಅಥವಾ ಸ್ವಸ್ತಿಕ್ ಚಿಕಾರ ತರೋ ಚಾನ್ಸ್ ಇರುತ್ತೆ ನಾಳೆಗೆ. ಇನ್ಫ್ಯಾಕ್ಟ್ ಏನಾದರೂ ಪತಿದಾರ್ ಏನಾದರೂ ಫಿಟ್ ಇಲ್ಲ ಅಂದರೆ. ಅದನ್ನು ಬಿಟ್ಟರೆ Romario Shepherd, Jitesh Sharma, Tim David, Krunal Pandya, Bhuvi, Ngidi ಮತ್ತು ಯಶ್ ದಯಾಳ್ ಹಾಗೇನೇ ಇರ್ತಾರೆ. ಇನ್ನು ಸುಯಾಶ್ ಶರ್ಮಾ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ. ಸೊ ಅದನ್ನೇನು ಆರ್ ಸಿ ಬಿಗೇನು ಅಷ್ಟೊಂದು ಎಫೆಕ್ಟ್ ಆಗಿಲ್ಲ. ಜೋಶ್ ಹೇಜಲ್ವುಡ್ ಇನ್ಫ್ಯಾಕ್ಟು ಆವಾಗಲೇ ಇಂಜೂರ್ ಆಗಿದ್ದರು. ಸೊ ಹಾಗಾಗಿ ಅವೈಲ್ ಬರ್ದೇನೇ ಇಲ್ಲ ಅಂತ ಯಾವ ಪ್ಲೇಯರ್ಸ್ಗೂ ಆಗಿಲ್ಲ, ಆರ್ ಸಿ ಬಿಗೆ ಎಫೆಕ್ಟ್ ಆಗಿಲ್ಲ. ಇನ್ಫ್ಯಾಕ್ಟ್ ಇಂಗ್ಲೆಂಡ್ ಪ್ಲೇಯರ್ಸಲ್ಲಿ ಬೆಥೆಲ್ ಅವರು ಪ್ಲೇ ಆಫ್ಸ್ಗೆ ಹೋದರೂ ಕೂಡ ಸಾಲ್ಟ್ ಇರ್ತಾರೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಅವರು ಒ ಡಿ I ಸೀರೀಸ್ಗಷ್ಟೇ, ಒ ಡಿ I ಸೀರೀಸ್ಗಿಲ್ಲ, twenty twenty ಸೀರೀಸ್ಗಷ್ಟೇ ಇರೋದು. ಅದು ಲೇಟಾಗಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಪ್ಲೇ ಆಫ್ಸ್ನಲ್ಲಿ ಏನೂ ತೊಂದರೆ ಆಗೋದಕ್ಕಿಲ್ಲ ಆರ್ ಸಿ ಬಿ ತಂಡಕ್ಕೆ ಅಂತ ಅಂದ್ಕೊಳ್ತೀನಿ. ಇನ್ನು ನುವಾನ್ ತುಷಾರ ಇನ್ನೂ ಕೂಡ ಬೆಂಚ್ನಲ್ಲಿ ಹಾಗೇ ಇದ್ದಾರೆ. ಇನ್ಫ್ಯಾಕ್ಟು ಜೋಶ್ ಹೇಜಲ್ವುಡ್ ಅವ್ರಿಗೆ ಸರಿಯಾದ ರಿಪ್ಲೇಸ್ಮೆಂಟ್ ಆಗ್ಬೋದು ಅಂತ ಕೂಡ ಅನಿಸ್ತದೆ ಅವರು. ಇನ್ಫ್ಯಾಕ್ಟ್ ಬೇರೆ ಪ್ಲೇಯರ್ ಕೂಡ ತಗೋಬೋದು ಜೋಶ್ ಹೇಜಲ್ವುಡ್ ಏನಾದರೂ ರೂಲ್ಡ್ ಔಟ್ ಆದರೆ. ಸಖತ್ತಾಗಿರೋ ಯಾರಾದ್ರು ಬೌಲರ್ಸ್ಗಳನ್ನು ಕೂಡ ಟಾರ್ಗೆಟ್ ಮಾಡ್ಬೋದು ಪ್ಲೇ ಆಫ್ಸ್ ಹಂತಕ್ಕೆ. ಸದ್ಯಕ್ಕಂತೂ ಇದಿಷ್ಟು ಅಪ್ಡೇಟ್ಗಳಿದೆ. ಹೇಜಲ್ವುಡ್ ಅಂತೂ ಬರೋ ಡೌಟು ನಾಳೆ. ಸೊ ಇನ್ಫ್ಯಾಕ್ಟ್ ಅವರು ಬಂದೇ ಇಲ್ಲ, ಟೀಮ್ ಜಾಯ್ನ್ ಆಗಿಲ್ಲ. ಸೊ ಹಾಗಾಗಿ ನಾಳೆ ಪಂದ್ಯಕ್ಕೆ ಇರೋದಿಲ್ಲ. ಅವರ ಪ್ಲೇಸ್ಗೆ ಲುಂಗಿ ಎನ್ಗಿಡಿನೇ ಆಡ್ಬೋದು. ಲಾಸ್ಟ್ ಮ್ಯಾಚ್ ಕೂಡ ಸಖತ್ತಾಗಿ ಗೇಮ್ ಚೇಂಜಿಂಗ್ ಓವರ್ಸ್ಗಳನ್ನು ಹಾಕಿದರು. ಅಷ್ಟೇನು ಖರಾಬಾಗೇನು ಹಾಕಿರಲಿಲ್ಲ, ಸಖತ್ತಾಗಿಯೇ ಹಾಕಿದರು. ಮೂರು ವಿಕೆಟ್ ಇಂಪ್ಯಾಕ್ಟ್ಫುಲ್ ವಿಕೆಟನ್ನು ತೆಕ್ಕೊಂಡಿದ್ರು ಅಂತಲೇ ಹೇಳ್ಬೋದು ಹೋದ ಪಂದ್ಯದಲ್ಲಿ ನಿಮಗೆ ನೆನಪಿದ್ರೆ. ಸೊ ಹಾಗಾಗಿ ಲುಂಗಿ ಎನ್ಗಿಡಿ ಕಡೆನೇ ನೋಡ್ಬೋದು. ಇನ್ನು ಬ್ಯಾಟಿಂಗ್ನಲ್ಲಿ ಓಪ್ನಿಂಗ್ ಯಾರು ಆಡ್ತಾರೆ ಅನ್ನೋದೇ ಇದಾಗ್ತಾಯಿದೆ. ನೋಡೋಣ ಏನು ಮಾಡ್ತಾರೆ ಅಂತ. ಮತ್ತೊಮ್ಮೆ ನಾಳೆಯಿಂದ ಸ್ಟಾರ್ಟ್ ಆಗ್ತಾಯಿದೆ. ನಾಳೆ ಗೆದ್ದರೆ ಆಲ್ಮೋಸ್ಟ್ ಪ್ಲೇ ಆಫ್ಸ್ಗೆ ಅಲ್ಲ ಪ್ಲೇ ಆಫ್ಸ್ಗೆ ಹೋಗ್ತಾರೆ ಅಂತ ಅಂದ್ಕೊಳ್ತೀನಿ. ಹೊಸ ಪಾಯಿಂಟ್ಸ್ ಟೇಬಲ್ ಪ್ರಕಾರ ಬರೋದಾದರೆ ಕ್ಯೂ ಬರುತ್ತೆ, ಆದರೆ ಟಾಪ್ ಟೂಗೆ ಮತ್ತೊಂದು ಪಂದ್ಯ ಗೆಲ್ಲಬೇಕಾಗುತ್ತೆ ಅಂತ ಅನಿಸ್ತಾ ಇದೆ. ನೋಡೋಣ ನಾಳೆಯಿಂದ ಪಂದ್ಯ ಏನಾಗುತ್ತೆ ಅಂತ. ಗೆದ್ದರೆ ಖಂಡಿತವಾಗ್ಲೂ ಕ್ವಾಲಿಫೈ ಆಗ್ತಾರೆ. ನೋಡೋಣ, ನಾಳೆ ಮತ್ತೊಮ್ಮೆ I P L start ಆಗ್ತಾಯಿದೆ. ಎಕ್ಸೈಟಿಂಗ್ ಆಗಿರುತ್ತೆ ಖಂಡಿತವಾಗ್ಲೂ. ಆದರೆ ಎಲ್ಲ ಫಾರಿನ್ ಪ್ಲೇಯರ್ಸ್ಗಳು ಇರೋದಿಲ್ಲ. ಸೊ ಈಗಾಗಲೇ ವಿಡಿಯೋದಲ್ಲಿ ಹೇಳಿದ ಹಾಗೆಯೇ. ಇನ್ನು ಇವತ್ತು ಬಂದಿರೋ ಅಪ್ಡೇಟಲ್ಲಿ ಮಿಚೆಲ್ ಸ್ಟಾರ್ಕ್ ಕೂಡ ಬರೋದಿಲ್ಲ ಅಂತ ಬಂದಿದೆ. ಸೊ ಹಾಗಾಗಿ ಡೆಲ್ಲಿಗೆ ಬಿಗ್ ಬ್ಲೋ ಅಂದರೆ ಪಾಪ್ ಡು ಪ್ಲೆಸಿಸ್ಸು ಕೂಡ ಬರೋಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಡಬಲ್ ಸ್ಟ್ರೈಕ್ ಬಿದ್ದಿದೆ ಡೆಲ್ಲಿಗೆ. ಇನ್ನೂ ಹಲವಾರು ಪ್ಲೇಯರ್ಸ್ಗಳು ಬರೋದಿಲ್ಲ. ಸೊ ಅವ್ರಿಗೆಲ್ಲ ರಿಪ್ಲೇಸ್ಮೆಂಟ್ ತೊಗೋಬೋದು ಅಂತ ಕೂಡ ಹೇಳಿದ್ದಾರೆ ಶಾರ್ಟ್ ಟರ್ಮ್ಗೆ. ಸೊ ಏನು ಮಾಡ್ತಾರೆ ನೋಡೋಣ. ನಾಳೆಯಿಂದ ಮತ್ತೊಮ್ಮೆ ಅದ್ದೂರಿಯಾಗಿ ಸೆಕೆಂಡ್ ಟೈಮ್ ಅಂತಲೇ ಹೇಳ್ಬೋದು I P L start ಆಗ್ತಾಯಿದೆ. ಸೊ ಹೋಪ್ಫುಲಿ ಇದು ನಮ್ಮ ಇಯರ್ ಆಗಿರಲಿ ಅಂತ ನಾವು ಆಶಿಸೋಣ, ಯಾವಾಗಲೂ ಹೇಳುವ ಹಾಗೆಯೇ. ನೋಡೋಣ ನಾಳೆಯಿಂದ ಮತ್ತೊಮ್ಮೆ ಅದೇ ಫಾರ್ಮನ್ನು ಆರ್ ಸಿ ಬಿ ಕಂಟಿನ್ಯೂ ಮಾಡ್ತಾರೆ ಅಥವಾ ಬ್ರೇಕ್ ಸ್ವಲ್ಪ ಎಡವಟ್ಟಾಗುತ್ತಾ ಅಂತ ನೋಡೋಣ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.